ಸರ್ಕಾರಿ ಜಾಗದಲ್ಲಿ ಖಾಸಗಿ ವ್ಯಕ್ತಿಯಿಂದ ಅಕ್ರಮ ಕಟ್ಟಡ ನಿರ್ಮಾಣ ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ಅನುಮಾನ ಕಟ್ಟಡ ನಿರ್ಮಾಣದ ಹಿಂದೆ ಅಡಗಿದ್ಯಾ ಭ್ರಷ್ಟಾಚಾರದ ಕರಾಮತ್ತು ಹೌದು ಸಂಡೂರು ತಾಲೂಕು ಚೋರುನೂರು ಹೋಬಳಿ ವ್ಯಾಪ್ತಿಯ ಬೊಮ್ಮಗಟ್ಟ ಗ್ರಾಮದ ಅನತಿ ದೂರದಲ್ಲಿ ಅದೇ ಗ್ರಾಮದ ಖಾಸಗಿ ವ್ಯಕ್ತಿಯೊಬ್ಬರು ಕಂದಾಯ ಇಲಾಖೆಯ ಸರ್ವೆ ನಂಬರ್ ಮುನ್ನೂರ ಎಂಬತ್ನಾಲ್ಕರಲ್ಲಿ ಮೂವತ್ತೆರಡು ಎಕರೆ ಹದಿನೇಳು ಸೆಂಟ್ಸ್ ಜಾಗದಲ್ಲಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳ ನಿಯಮಗಳನ್ನು ಉಲ್ಲಂಘಿಸಿ ಅಕ್ರಮವಾಗಿ ಮನೆಯನ್ನು ನಿರ್ಮಿಸುತ್ತಿದ್ದಾರೆ ಇನ್ನು ಈಗ ಮನೆ ನಿರ್ಮಾಣವಾಗುತ್ತಿರುವ ಜಾಗವು ಸಂಪೂರ್ಣ ಕಂದಾಯ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟದ್ದು ಕಂದಾಯ ಇಲಾಖೆಯ ಗಮನಕ್ಕೆ ಬಂದಿದ್ರು ಸಹ ರಾಜಾರೋಷವಾಗಿ ಸರ್ಕಾರದ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದು ಇದರ ಜೊತೆಗೆ ಈ ಮನೆಗೆ ಕೆಪಿಟಿಸಿ ಎಲ್ನಿಂದ ವಿದ್ಯುತ್ ಸಂಪರ್ಕವನ್ನ ಸಹ ಕಲ್ಪಿಸಿಕೊಡಲಾಗಿರುತ್ತೆ ಈ ಮನೆಯ ಮುಂಭಾಗ ಸರ್ಕಾರಿ ಜಾಗದಲ್ಲಿ ಬೋರ್ವೆಲ್ ಕೊರೆಸಲಾಗಿದೆ ಯಾವುದಕ್ಕೂ ಸಂಬಂಧಪಟ್ಟ ಇಲಾಖೆಗಳಿಂದ ಯಾವುದೇ ನಿರಪೇಕ್ಷಣ ಪತ್ರವನ್ನು ಪಡೆದಿರೋದಿಲ್ಲ ಇವರು ಗುಡ್ಡದ ಜಾಗದಲ್ಲೇ ಮನೆ ನಿರ್ಮಾಣ ಮಾಡುವುದರಿಂದ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿ ಮೋಸ ಮಾಡಿದಂತಾಗಿದೆ ಇವೆಲ್ಲದರ ಜೊತೆಗೆ ಮನೆ ನಿರ್ಮಾಣ ಮಾಡಲು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ನೋಂದಣಿಯಾಗಿರುವುದಿಲ್ಲ ತೆರಿಗೆಯನ್ನು ಕಟ್ಟದೆ ಮೋಸವೆಸಗಿದ್ದಾರೆ ಇಷ್ಟೆಲ್ಲ ಅಕ್ರಮ ನಡೆಯುತ್ತಿದ್ದರೂ ಸಹ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇತ ಗಮನ ಹರಿಸದೆ ಕಣ್ಮುಚ್ಚಿ ಕುಳಿತಿರುವುದು ಸಾರ್ವಜನಿಕರಲ್ಲಿ ಭಾರೀ ಅನುಮಾನಕ್ಕೆ ಆಸ್ಪದ ಕೊಟ್ಟಂತಾಗಿದೆ ಇಲ್ಲಿ ಕೆ ವಿಯ ವಿದ್ಯುತ್ ಸಂಪರ್ಕವನ್ನು ಕೊಡಲಾಗಿದೆ ಇದು ಯಾವ ರೀತಿ ಕೊಟ್ಟಿದಾರಾ ಅಂತಕ್ಕಂತ ಎಷ್ಟು ದೊಡ್ಡ ವೈರನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ನೋಡ್ಬೋದು ಜೊತೆಗೆ ಇಲ್ಲಿ ನಾವು ಕಂದ ನಿರೀಕ್ಷಕರಿಗೆ ಕೇಳಿದಾಗ ಇದು ಸರ್ಕಾರಿ ಜಾಗ ಆಗಿದೆ ಸರ್ಕಾರಿ ಜಾಗದಲ್ಲಿ ಅವ್ರು ನಿರ್ಮಾಣ ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಈ ನೋಡ್ರಿ ಇವರು ಕೆ ಬಿ ಅವರು ಯಾವುದೇ ಒಂದು ಮನೆಗೆ ವಿದ್ಯುತ್ ಸಂಪರ್ಕ ಕೊಡ್ಬೇಕಂತ ಹೇಳಿದ್ರೆ ಕೆ ಆ ಮನೆಯ ಸಂಬಂಧಪಟ್ಟ ದಾಖಲಾತಿಗಳನ್ನ ತಗೊಂಡು ಎನ್ ಓ ಸಿ ಅನ್ನೋ ಕೊಡುವಂತದ್ದು ಆಗುತ್ತೆ ಆದರೆ ಇಲ್ಲಿ ಇವರು ಯಾವ ರೀತಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದೇ ಗೊತ್ತಿಲ್ಲ ಆ ಕೆ ಅವರು ಯಾವ ದಾಖಲೆಗಳನ್ನು ಇಟ್ಕೊಂಡು ಇವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಕೊಟ್ಟಿದ್ದಾರೆ ಅಂತಕ್ಕಂಥ ಅನ್ನೋಂಥದನ್ನ ಮುಂದಿನ ದಿನದಲ್ಲಿ ಕಾದು ನೋಡಬೇಕಾಗುತ್ತೆ ಈ ಈಗ ಬೊಮ್ಮಾಟೆ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಬತ್ನಾಲ್ಕರ ಮೂವತ್ತೆರಡು ಎಕರೆ ಫಾರಂ ಗುಡ್ಡ ಅಂತ ಇದೆ ಓಕೆ ಆ ಜಾಗದಲ್ಲಿ ಮನೆ ನಿರ್ಮಾಣ ಮಾಡ್ತಿದ್ದಾರೆ ಅವರಿಗೆ ನಿಮ್ಮ ಇದಕ್ಕೆ ಏನ್ ಇಲ್ಲ ನಮ್ಮಲ್ಲಿ ಯಾಸ್ಪರ್ ಕೆ ಆರ್ ಸಿ ಏನಿರುತ್ತೆ ವಿದ್ಯುತ್ ಚಂದ ನಿಯಂತ್ರಣ ಆಗಿದೆ ಯಾವ್ದಾದ ತೋಟದ ಮನೆಗಳಿಗೆ ಅಥವಾ ಏ ಪಿ ಸೆಟ್ಗೆ ಅಥವಾ ಏನೇ ಕಮರ್ಷಿಯಲ್ ಅಲ್ಲಿ ಯಾವ್ದು ಒಂದು ದಾಖಲಾತಿ ಇಂಥ ದಾಖಲಾತಿ ಪಡಿಬೇಕು ಅಂತ ರೂಲ್ಸ್ ಇದೆ ಸೊ ಅದೇ ಬೇಸಿಸ್ ಮೇಲೆ ನಾವು ಅದೇ ದಾಖಲಾತಿ ತಗೊಂಡು ನಾವು ಪವರ್ ಸಪ್ಲೈ ಕೊಟ್ಟಿರ್ತೀವಿ ಬಟ್ ಅವ್ರೇನು ಇದಕ್ಕೆ ಈಗ ಅವ್ರ ತೋಟದ ಮನೆ ಅಂತಂದು ಬಂದಾಗ ರೀಸೆಂಟಾಗಿ ಒನ್ ಇಯರ್ ಬ್ಯಾಕ್ ಒಂದು ಆರ್ಡರ್ ಆಗಿತ್ತು ಸರ್ಕಾರದಿಂದಾನೆ ತೋಟದ ಮನೆಗೆ ಕರೆಂಟ್ ಕೊಡ್ಬೋದು ಅಂತ ಸೊ ತೋಟದ ಮನೆ ಅಂತಂದ್ರೆ ಅವ್ರದ್ದು ಐ ಪಿ ಸೆಟ್ ಅಂದರೆ ಅಲ್ಲಿ ಇದು ಇದ್ರೆ ಏನು ಅವ್ರದ್ದು ಇತ್ತು ಆ ಜಮೀನು ಸ್ವಂತ ಇತ್ತು ಅದರಲ್ಲಿ ಮನೆ ಕಟ್ಕೊಂಡಿದ್ರೆ ಕೊಡಕ್ಕೆ ಪ್ರಯೋಜನ ಇದೆ ಈಗ ತಾವು ಹೇಳ್ತಾ ಇರೋದು ಪರಂಪೋಕು ಅಂತ ಹೇಳ್ತಾ ಇದ್ರಿ ಅದನ್ನು ನೋಡ್ತೀನಿ ಸ್ಥಳ ಪರಿಶೀಲನೆ ಮಾಡಿ ಆ ಥರ ನನಗೆ ಸ್ಥ ಅದನ್ನು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಲೆಟ್ರ್ ಬರಿತೀವಿ ಅವರಿಂದ ಡೀಟೇಲ್ಸ್ ಹೌದು ಪರಂಕ ಪರಂಪಾಕು ಭೂಮಿ ಅಂತಾನೆ ಕನ್ ಅಂದ್ರೆ ನೀವು ಗುಡ್ಡ ಪರಂಪಾಕು ಅಂತ ಹೇಳ್ತಾ ಇದೀನಲ್ವಾ ಅಥವಾ ಸರ್ಕಾರಿ ಜಮೀನು ಅಂತ ಓಕೆ ನಾನು ಅದ ಐಡಿಯಾ ಇಲ್ಲ ಸೊ ಅದನ್ನ ನಾನು ವೆರಿಫೈ ಮಾಡ್ತೀನಿ ವೆರಿಫೈ ಮಾಡಿ ಹಂಗೇನಾದ್ರೂ ನಮ್ಗೆ ಅದು ತಪ್ಪಂತ ಕೆ ಕೇರ್ಸ್ ಅಲ್ಲಿ ರೂಲ್ಸ್ ಇದೆ ಫ್ರಾಡ್ ಡಾಕ್ಯುಮೆಂಟ್ಸ್ ಏನಪ್ಪ ನಮ್ಮಲ್ಲಿ ಕೊಟ್ಟಿದ್ರೆ ಅಥವಾ ತಪ್ಪು ಮಾಹಿತಿ ನಮ್ಮಲ್ಲಿ ಕೊಟ್ಟು ವಿದ್ಯುತ್ ಸರವಾಗಿ ಮಾಡ್ಕೊಂಡಿದ್ರೆ ತಕ್ಷಣವೇ ವಿದ್ಯುತ್ ಕಡಸಗೊಳ್ಸ್ಬೇಕಂತ ಇದೆ ಸೊ ಅದ್ರ ಪ್ರಕಾರ ನಾವು ಅದನ್ನ ಕ್ರಮ ತಗೊಳ್ತೇವೆ ಈಗ ಈಗ ಸುಮಾರು ಎರಡು ವರ್ಷದಿಂದ ಅಲ್ಲಿ ಅವರು ನಮ್ಮ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ ಎರಡು ವರ್ಷದಿಂದ ಸಂಪರ್ಕ ಇದೆ ಎರಡು ವರ್ಷದಿಂದ ಇಲ್ಲ ಸಪ್ಲ ಸಂಪರ್ಕ ಇಲ್ಲ ಎರಡು ವರ್ಷದಿಂದ ಇಲ್ಲ ನಾವು ನೀರ್ಗೋ ಒನ್ ಇಯರ್ ಆಗಿರ್ಬೋದು ನನ್ನ ಗಮನಕ್ಕೆ ಬಂದಂಗೆ ಒನ್ ಇಯರ್ ಆಗಿರ್ಬೋದು ಅಷ್ಟೇ ಈಗ ಸರ್ ಅದು ನಿಮ್ಗೆ ಸಂಪರ್ಕ ಕಲ್ಪಿಸ್ಕೊಟ್ರೆ ಅದಕ್ಕೆ ಏನೇನು ದಾಖಲಾತಿ ಕೊಟ್ಟಿದ್ದು ಸರ್ ಅವರು ಅದೇ ನಾನು ಹೇಳ್ತೀನಲ್ಲ ಯಾಸ್ ಪರ್ ಕೆ ಆರ್ ಸಿ ಅಲ್ಲಿ ಫೈಲು ತೆಗೆದು ತೆಗೆದುಕೊಡಬೇಕಾಗ್ತದೆ ಈಗ ನನ್ನ ಹತ್ರ ಇಲ್ಲ ಅದು ಮತ್ತೆ ದಾಖಲೆಗಳ ರೆಕಾರ್ಡ್ ರೂಮಲ್ಲಿ ಓಪನ್ ಮಾಡಿ ತೆಗೆಸ್ಕೊಡ್ಬೇಕಾಗ್ತದೆ ಬಟ್ ನಾನು ಹೇಳ್ತೀನಲ್ಲ ಯಾಸ್ಪರ್ ಕೆ ಆರ್ ಸಿ ನಾಮ್ಸ್ ಏನೇ ಇರಲಿ ಈಗ ಆದರೆ ಏನು ಸಿ ಕಮರ್ಷಿಯಲ್ ಆದರೆ ಕಮರ್ಷಿಯಲ್ ಲೈಸೆನ್ಸು ಅಥವಾ ಇದು ಇಂಡಸ್ಟ್ರಿಗೆ ಆದರೆ ಇಂಡಸ್ಟ್ರಿಯಲ್ ಲೈಸೆನ್ಸು ಅವೆಲ್ಲ ಇರ್ತದೆ ಈಗ ತೋಟದ ಮನೆ ಅಂತ ಬಂದಾಗ ಅವ್ರದ್ದು ಪಾಣಿ ಮತ್ತೆ ವಿಲೇಜ್ ಅಕೌಂಟ್ರೆ ಒಂದು ಲೆಟರ್ ಈ ಥರ ಮನೆ ಕಟ್ತಾ ಇದಾರೆ ಅಥವಾ ಸಮಥಿಂಗ್ ಅಂತ ಲೆಟರ್ ಕೊಟ್ಟರೆ ನಾವು ಅದ್ರ ಬೇಸಿಸ್ ಮೇಲೆ ಮಾಡಿರ್ತೀವಿ ಅಷ್ಟೇ ಸೊ ಅದು ನೀವು ಹೇಳಿದಾಗ ಅವ್ರ ಜಾಗ ಅದನ್ನ ಪ್ರಾಡಕ್ಟ್ ಅಂತ ಅಥವಾ ತಪ್ಪು ತಪ್ಪು ಮಾಹಿತಿ ಕೊಟ್ಟು ನಮ್ಮ ಹತ್ರ ವಿದ್ಯುತ್ ಸರಬಾದ್ರು ಮಾಡ್ಕೊಂಡಿದ್ರೆ ಎಸ್ ಪರ್ ಕೆ ಆರ್ ಸಿ ನಮ್ಸಲ್ಲೇ ಇದೆ ಅವ್ರ ತಪ್ಪು ಮಾಹಿತಿ ಕೊಟ್ಟಿದ್ರೆ ನಾವು ಅದನ್ನ ಡಿಸ್ಕೌಂಟ್ ಮಾಡಿ ಅದನ್ನ ಮುಂದಿನ ಕೈಗೊಳ್ತೀವಿ ಹಾ ಅದೇನೆ ಅದೇ ನಾವು ಏನ್ ಮಾಡ್ತೀವಿ ಅವ್ರಿಗೆ ನೀವು ಈ ತರ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಈ ತರ ನಮಗೆ ಈ ತರ ಗೌರ್ಮೆಂಟ್ ಜಾಗ ಅಂತ ನಮಗೆ ಇನ್ಫಾರ್ಮೇಶನ್ ಬಂದಿದೆ ಮಾಹಿತಿ ಇದೆ ನೀವು ಯಾವ್ದೇನ ನಿಮ್ದು ನಿಮ್ದೇ ಅಂತ ಜಾಗ ಅನ್ನೋದಕ್ಕೆ ನಮಗೇನು ದಾಖಲಾತಿ ಬರ್ತೀವಿ ನೋಟಿಸ್ ಕೊಡ್ತೀವಿ ಅವ್ರನ್ನ ಮಾಹಿತಿ ಕೊಡಲಿಲ್ಲ ಅಂದ್ರೆ ನಾವು ಯಾವ್ದೇ ಕಾರಣಕ್ಕೂ ವಿತೌಟ್ ಎನಿ ಫರ್ದರ್ ನೋಟಿಸ್ ನಾವ್ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ